ಎಲ್ಲಿಯವರೆಗೆ ಕರ್ನಾಟಕ ಎಂಬ ಹೆಸರು ಬರುವುದಿಲ್ಲವೋ ಅಲ್ಲಿಯವರೆಗೆ ಕನ್ನಡದಲ್ಲಿ ಬರೆಯುವುದಿಲ್ಲ ಎಂದು ಕೃಷ್ಣಕುಮಾರ್ ಬೇಂದ್ರೆಯವರಿಗೆ ಹೇಳಿದರು.
ಹ್ಮ್. ಹ್ಮ್ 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 ಒಂದು ರೀತಿ ಪುನರ್ ಸೃಷ್ಟಿ ಸರ್ ಇದು.
ಹೌದು.
ಯಾಕೆಂತಂದ್ರೆ ಗುಜರಾತಲ್ಲಿ ಇದ್ದಂಥ ಜಾನಪದ ಹಿನ್ನೆಲೆಯನ್ನ ಕನ್ನಡಕ್ಕೆ ಅಳವಡಿಸ್ಕೊಂಡು ಮತ್ತೆ ಅದರಲ್ಲಿ ಮತ್ತೆ ನಮ್ಮ ಪ್ರಾದೇಶಿಕ ದಕ್ಷಿಣ ಕರ್ನಾಟಕಕ್ಕೆ ಅಳವಡಿಸ್ಕೊಳ್ಳೋದಿದೆಯಲ್ಲ, ಬಹಳ ದೊಡ್ಡ ಸಾಹಸದ ಕೆಲಸವಾಗಿತ್ತು ಅದು.
ಹ್ಮ್. ಅವರು ನಗ್ತಾ ಇದ್ರು, ಏನು ನೀವು ಕನ್ನಡದಲ್ಲಿ ಸಿನಿಮಾ ಮಾಡ್ತೀಯಾ ಇದನ್ನು ಅಂತೆಲ್ಲ ಕೇಳಿದರು. ಹೌದು ಅಂತೇಳಿ ಒಂದು ಹತ್ತು ಸಾವಿರ ರೂಪಾಯಿಗೆ ಅದನ್ನು ಒಪ್ಪಿಸಿ ಎಲ್ಲ ರೈಟ್ಸು ಕೇಳಿದಾಗ, ಇಲ್ಲ ನೀನು ಸಿನಿಮಾ ಶುರು ಮಾಡಿದಾಗ ಬಂದು ತೊಗೊಂಡೋಗು.
ಹ್ಮ್. ಅವನು ಮದುವೆ ಆಗಿತ್ತು ಹೊಸದ್ರಲ್ಲಿ, ಅದು ಮದುವೆ ಆದ ವರ್ಷದಲ್ಲೇ ಅವಳು ತೀರ್ಕೊಂಡಿರ್ತಾಳೆ ನಾಯಕ.
ನಮಸ್ಕಾರ, ನಾನು ನಿಮ್ಮ ಟಿ ಎಸ್ ನಾಗಾಭರಣ. ಆತ್ಮೀಯರೇ, ನಾಗಾಭರಣ ಆವರಣಕ್ಕೆ ಸ್ವಾಗತ. ನಾವು ಇವತ್ತು ಜನುಮದ ಜೋಡಿಯ ಬಗ್ಗೆ, ಸಾಹಿತ್ಯ ಕೃತಿ ಮತ್ತು ಚಲನಚಿತ್ರ ಕೃತಿಯ ಬಗ್ಗೆ ಮಾತಾಡ್ತಾ ಇದ್ದೇವೆ. ಸರ್, ಕುಶಾಲ್ ಸರ್, ನಮಸ್ಕಾರ, ಸ್ವಾಗತ, ಸುಸ್ವಾಗತ.
ನಮಸ್ಕಾರ ಸರ್. ಸರ್ ಭಾಳ ಸಂತ ಎಸ್ ಸರ್, ಭಾಳ ಸಂತೋಷ ಆಗ್ತಾ ಇದೆ ಸರ್.
ಜನುಮದ ಜೋಡಿಯ ಬಗ್ಗೆ.
ಮೊದಲನೇದಾಗಿ ಅಭಿನಂದನೆ ತಮಗೆ.
ಹ್ಞೂ ಹ್ಞೂ
ಯಾಕೆಂದರೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಬಂಗಾರದ ಮನುಷ್ಯ ಆದಮೇಲೆ ಆ ಯಶಸ್ಸನ್ನು ಕಂಡಂಥ ಸಿನಿಮಾ ಅಂತಂದರೆ ಜನ್ಮದ ಜೋಡಿ.
ಹ್ಞೂ
ಜನ್ಮದ ಜೋಡಿ ಜನರ ಪರವಾಗಿ ಇರುವಂತಹ ಒಂದು ಜನಪದ ಕಲೆಯನ್ನು ಹಿನ್ನೆಲೆಯಾಗಿಟ್ಕೊಂಡಂಥ ಒಂದು ಸಿನಿಮಾ. ಇದಕ್ಕೆ ಮೂಲ ಪ್ರೇರಣೆ ಗುಜರಾತಿನ ಪನ್ನಲಾಲ್ ಪಟೇಲ್ ಅವರ ಕಾದಂಬರಿ ಮಳೆಯಲ ಜೀವ. ಪನ್ನಲಾಲ್ ಪಟೇಲ್ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಗುಜರಾತಲ್ಲಿ ಭಾಳ ಶ್ರೇಷ್ಠ ಸಾಹಿತಿಗಳು. ಅವರು ಉಮಾಶಂಕರ್ ಜೋಶಿ ಜೊತೆಗೆ ಗುರುತಿಸ್ಕೊಳ್ತಾರೆ. ನಮ್ಮಲ್ಲಿ ಕುವೆಂಪು, ಬೇಂದ್ರೆ ಇದ್ದಾಗೆ ಉಮಾಶಂಕರ್ ಜೋಶಿ ಮತ್ತು ಪನ್ನಲಾಲ್ ಪಟೇಲ್ ಜೊತೆಗಿರುದ್ದಂಥವ್ರು. ಪನ್ನಲಾಲ್ ಪಟೇಲ್ ಅವರಿಗೆ ಜಾನಪದ ಹಿನ್ನೆಲೆ ಬಹಳವಾಗಿ ಅವ್ರ ಕೃತಿಯಲ್ಲಿ ಕಾಣುತ್ತೆ ಆ ಕಾದಂಬರಿಯಲ್ಲಿ. ಆ ಕಾದಂಬರಿಯನ್ನು ನೀವು ಸಾಹಿತ್ಯಿಕವಾಗಿ ಅದು ಭಾಳ ಸುಂದರವಾದ, ಶ್ರೇಷ್ಠವಾದ ಮತ್ತು ಸಂವೇದನೆ ಉಳ್ಳಂಥ ಕಾದಂಬರಿ. ಅದನ್ನು ಚಿತ್ರಕ್ಕೆ ನೀವು ಅಳವಡಿಸ್ಕೋಬೇಕಾದ್ರೆ ಯಾವ ರೀತಿ ಬದಲಾವಣೆಯನ್ನು ಮಾಡ್ತಾ ಹೋದ್ರಿ, ಅದ್ರ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡೆ. ತಾವು ಅದ್ರ ಬಗ್ಗೆ ಬೆಳಕು ಚೆಲ್ಬೋದು.
ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಇದು ಕೇಂದ್ರ ಸಾಹಿತ್ಯ ಅಕಾಡೆಮಿಯಿಂದ ಪ್ರ ಪ್ರಕಟವಾದಂತಹ ಕಾದಂಬರಿ.
ಪ್ರಕಟಣೆ ಬಂತು. ಹೌದು ಸರ್.
ಈ ಕಾದಂಬರಿಯನ್ನು ಅವತ್ತೇ ತೆಗೆದುಕೊಂಡು ಓದೋನು ನಾನು.
ಹಾಂ,
ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ರಂಗಭೂಮಿಯಲ್ಲಿ, ಸಿನಿಮಾದಲ್ಲಿ, ಸಾಹಿತ್ಯದಲ್ಲಿ ಒಂದು ಸ್ಥಿತ್ಯಂತರವಾಯಿತು.
ಹೌದು ಸರ್.
ಒಂದು ಅದ್ಭುತವಾದಂತಹ ಸೃಜನಶೀಲ ಮನಸ್ಸುಗಳು ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡೋದು ಎಲ್ಲ ಆಯಾಮಗಳಲ್ಲಿಯೂ ಕೂಡ, ಎಲ್ಲ ಪ್ರಕಾರಗಳಲ್ಲಿಯೂ ಕೂಡ.
ಹೌದು ಸರ್. ಹ್ಞೂ
ಹಾಗಾಗಿ ಆ ಸಮಯದಲ್ಲಿ ಸಿಕ್ಕಂತಹ ಹಲವು ಹತ್ತು ಓದಿನಲ್ಲಿ ಇದು ಬಹಳ ಮುಖ್ಯವಾಗಿತ್ತು.
ಇದರ ಹಿಂದಿನ ಇನ್ನೊಂದು ಶಕ್ತಿಯೂ ಇದೆ. ದೊಡ್ಡರಂಗೇಗೌಡರ ಶ್ರೀಮತಿಯವರು ರಾಜೇಶ್ವರಿಯವರು ಒಂದು ಎರಡು ಮೂರು ಸಲ ನೀವು ಜನ ದಯವಿಟ್ಟು ಜನ್ಮದ ಜೋಡಿ ಓದಿ, ಜನ್ಮದ ಜೋಡಿ ಓದಿ ಅಂತ ಹೇಳ್ತಿರೋರು.
ಹಾಂ
ಹಾಗಾಗಿ ಅದನ್ನು ಅವ್ರಿಗೂ ಕೂಡ ಆ ಕ್ರೆಡಿಟ್ ಸಲ್ಲಬೇಕಾಗ.
ಖಂಡಿತ. ಜನಪದ ಹಿನ್ನೆಲೆ.
ಓದಿದ ಮೇಲೆ ಸುಮಾರು ಎಂಬತ್ತೆರಡು ಎಂಬತ್ತ್ಮೂರರಲ್ಲಿ ನಾನು ಆ ರೈಟ್ಸ್ನ ತೊಗೊಂಡು ಬಂದೆ.
ಹಾಂ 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 ಹ್ಞೂ
ಮಳೆಲಾ ಜೀವದ ಕನ್ನಡ ಅನುವಾದ ಜನುಮದ ಜೋಡಿ ಏನಿತ್ತು ಅದು ಅಷ್ಟು ಗಾಢವಾದ ಪರಿಣಾಮ ಬೀರಿತ್ತು.
ಹಾಂ
ತಕ್ಷಣ ಹೋಗಿ ನಾನು ಪನ್ನಾಲಾಲ್ ಪಟೇಲ್ರು ಇದ್ದರು, ಅವರು ನಗ್ತಾಯಿದ್ರು, ಏನು ಕನ್ನಡದಲ್ಲಿ ಸಿನಿಮಾ ಮಾಡ್ತೀಯಾ ಇದನ್ನು ಅಂತೆಲ್ಲ ಕೇಳಿದರು.
ಹ್ಞೂ ಹ್ಞೂ
ಹೌದು ಅಂಥೇಳಿ ಒಂದು ಹತ್ತು ಸಾವಿರ ರೂಪಾಯಿಗೆ ಅದನ್ನು ಒಪ್ಪಿಸಿ ಎಲ್ಲ ರೈಟ್ಸು ಕೇಳಿದಾಗ, ಇಲ್ಲ ನೀನು ಸಿನಿಮಾ ಶುರು ಮಾಡೋದಾಗ ಬಂದು ತೊಗೊಂಡೋಗು, ಸುಮ್ಮನೆ ಈಗಲೇ ಯಾಕೆ ದುಡ್ಡು ವೇಸ್ಟ್ ಮಾಡ್ಕೋತೀಯ, ನಾನು ಭಾಳ ಜಾಸ್ತಿ ಜಾಸ್ತಿ ದುಡ್ಡು ಕೇಳಬೇಕು ಅಂತೆಲ್ಲ ಹೇಳಿದರು.
ಹ್ಞೂ
ಆಮೇಲೆ ಇಲ್ಲ ಹಾಗಾದ್ರೆ ಹತ್ತು ಸಾವಿರಕ್ಕೆ ನನಗೆ ಒಪ್ಪಿಗೆ ಕೊಟ್ಬಿಡಿ, ನಾನು ಕೆಲಸ ಶುರು ಮಾಡ್ತೀನಿ ಅಂತ ಹೇಳಿ ಬಂದುಬಿಟ್ಟಿದ್ದೆ.
ಸರಿ. <chuckles>
ಎಂಬತ್ತೆರಡರಿಂದ ತೊಂಬತ್ತ ಆರರವರೆಗೆ ಈ ಕೃತಿ, ಅಂದರೆ ತೊಂಬತ್ತೈದರವರೆಗೆ ಈ ಕೃತಿ ನನ್ನ ಜೊತೆಲಿತ್ತು.
ಹೌದು.
ತೊಂಬತ್ತೈದರಲ್ಲಿ ನಾನು ಚಿತ್ರೀಕರಣಕ್ಕೆ ಅಣ್ಣ ಅವರ ಕಂಪ್ನಿ ಇದನ್ನು ಓಕೆ ಮಾಡಿದ್ಮೇಲೆ ಶುರು ಮಾಡಿದ್ದು.
ಚಿತ್ರೀಕರಣ. ಹ್ಞೂ ಹದಿಮೂರು ವರ್ಷ.
ಆಗ ಮತ್ತೆ ಹೋಗಿ ನಾನು ಪನ್ನಾಲಾಲ್ ಪಟೇಲರ ಮಗಳಿದ್ರು, ಅಳಿಯ ಇದ್ದ ಅರವಿಂದ್ ಪಟೇಲ್ ಅಂತ, ಅವನ ಹತ್ರ ಹೋಗಿ ಅವರು ಫಸ್ಟು ಒಂದು ಲಕ್ಷ ಕೇಳಿದ್ರು.
ಹಾಂ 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 ಹ್ಞೂ
ಆಮೇಲೆ ಇಲ್ಲ ಸರ್ ನಿಮ್ಗೆ ಆಗಲೇ ಹತ್ತು ಕೊಟ್ಟಿದ್ವಲ್ಲ ಅಂದಾಗ, ಹೌದಾ ಅದು ಗೊತ್ತಿರಲಿಲ್ಲ, ಕ್ಷಮೆ ಇರಲಿ, ಎಪ್ಪತ್ತೈದು ಕೊಡಿ ಅಂತೇಳಿ ಕೊನೆಗೆ ಬರೀ ಹೆಂಗಿದ್ರು ಗುಜರಾತ್ ಅಲ್ವಾ,
ಹೌದು. <laughs> ಹೌದು, ನಿಜ.
ವ್ಯಾಪಾರ ಜಾಸ್ತಿ ಅಲ್ಲಿ. ಕೊನೆಗೆ ಅದು ನನ್ನ ಕೈಗೆ ಸಿಕ್ತು, ಅದನ್ನು ಸಿನಿಮಾ ಮಾಡಿದ್ದು.
ಹಾಂ
ಇದು ಒಂದು ಕಡೆ ಆದರೆ, ಈ ಕಾದಂಬರಿಯನ್ನು ನಾನು ದಾರಾ ಬೇಂದ್ರೆಯವರು ಇದನ್ನು ಅನುವಾದ ಮಾಡಿದ್ದಾರೆ ಅಂತ ನಾನು ಒಪ್ಕೊಂಡ್ಬಿಟ್ಟಿದ್ದೆ.
ಹಾಂ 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 ಹಾಂ
ಯಾಕೆಂದರೆ ಎಲ್ಲವೂ ಇಡೀ ಕಾದಂಬರಿಯ ಅದರಲ್ಲಿ ನೋಡಿದ್ರೆ ನೀವು ಅದನ್ನು ತೆಗೆದು ನೋಡಿ ಎಲ್ಲ, ಅದು ಕೊಡಿ, ಅದನ್ನು ಕಾದಂಬರಿ ಕೊಡಿ, ಬೇಂದ್ರೆಯವರ ಪದ್ಯಗಳ ಸಾಲುಗಳು ಮತ್ತು ಶೀರ್ಷಿಕೆಗಳು ಮತ್ತು ಅದಕ್ಕೆ ಹೊಂದಿಕೊಂಡಂತೆಯೇ ಮಧ್ಯ ಮಧ್ಯ ಬರುವ ಹಾಡುಗಳು ಕೂಡ ಒಂದೆರಡು ಬೇಂದ್ರೆಯವರದು ಮತ್ತು ಜನಪದ ಸಂಗೀತದ್ದು ಇವೆಲ್ಲವೂ ಬರ್ತಾ ಹೋಗುತ್ತೆ,
ಹೌದು, ನಿಜ ಸರ್. ಬೇಂದ್ರೆಯವರ ಪದ್ಯಗಳು, ಬೇಂದ್ರೆಯವರ ಪದ್ಯಗಳು ಯಥೇಚ್ಛವಾಗಿ. ಹೌದು <laughs> ಹೌದು ಸರ್, ಹೌದು. ಹೌದು, ಮಧುರ ಚನ್ನರದ್ದು. ಹೌದು ಸರ್, ಮಧುರ ಚನ್ನರದ್ದು ಬರುತ್ತಲ್ಲಿ.
ಮಧುರ ಚಂದ್ರದ್ದು ಬರುತ್ತೆ.
ಹಾಂ, ಅವರೆಲ್ಲ ಸಮಕಾಲೀನರು.
ಸೊ ಅದ್ಭುತವಾದ ಸಾಹಿತ್ಯ ಕೃತಿ ಇದು, ಅಷ್ಟು
<chuckles> ಹೌದು ಸರ್, ಉತ್ತರ ಕರ್ನಾಟಕದ ಜನಪದ ಸಂಸ್ಕೃತಿ ಪೂರ್ಣವಾಗಿದೆ.
ಪೂರ್ಣವಾಗಿದೆ.
ಹ್ಞೂ ಅದೇ ಭಾಷೆ, ಅದೇ.
ನಾನು ಅಲ್ಲೇ ಮಾಡ್ತೀನಿ ಅಂತಾನೆ ಅಂದ್ಕೊಂಡಿದ್ದದ್ದು, ಅದೇ ರೀತಿ ಯೋಚನೆ ಮಾಡ್ತಾ ಇದ್ದೆ.
ಹಾಂ ಹಾಂ ಹಾಂ
ಮಳೆಲಾ ಜೀವ ಗುಜರಾತಿನ ಕಾದಂಬರಿ, ಅದು ಜನುಮದ ಜೋಡಿಯಾಗಿ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಮುದ್ರಿತವಾ ಮುದ್ರಿತವಾಗಿತ್ತು.
ಹಾಂ ಮುದ್ರಿತವಾದ್ದು.
ಅದನ್ನು ನಾನು ಬಳಸ್ಕೊಂಡು ಅಲ್ಲೊಂದು ಸಿನಿಮಾ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ.
ಹಾಂ ಹಾಂ
ಆದರೆ ನೋಡಿ, ಕೊನೆಗೆ ಆದದ್ದು ಸಿನಿಮಾ ಆದದ್ದು ನಮ್ಮ ಮೈಸೂರು ಕನ್ನಡದ, ಅಂದರೆ ಮೈಸೂರಿನ ಸುತ್ತಮುತ್ತ ಇರುವಂತಹ ಪರಿಸರಕ್ಕೆ, ಆ ಭಾಷೆಗೆ ಹೊಂದಿಕೊಂಡು ಹೇಗೆ ಸ್ಥಿತ್ಯಂತರವಾಯಿತು, ಬದಲಾವಣೆಗಳನ್ನು ತಗೊಳ್ತು ಅನ್ನೋದಕ್ಕೆ ಇದು ಒಂದು ಉದಾಹರಣೆ.
ಹೌದು, <laughs> ಆ ಭಾಷೆಗೆ ಹೊಂದ್ಕೊಂಡು. ಹೌದೌದು, ಒಂದು ರೀತಿ ಪುನರ್ ಸೃಷ್ಟಿ ಸರ್ ಇದು.
ಹೌದು.
ಯಾಕೆಂತಂದರೆ ಗುಜರಾತಲ್ಲಿ ಇದ್ದಂಥ ಜಾನಪದ ಹಿನ್ನೆಲೆಯನ್ನು ಕನ್ನಡಕ್ಕೆ ಅಳವಡಿಸ್ಕೊಂಡು ಮತ್ತೆ ಅದರಲ್ಲಿ ಮತ್ತೆ ನಮ್ಮ ಪ್ರಾದೇಶಿಕ ದಕ್ಷಿಣ ಕರ್ನಾಟಕಕ್ಕೆ ಅಳವಡಿಸ್ಕೊಳ್ಳೋದಿದೆಯಲ್ಲ, ಭಾಳ ದೊಡ್ಡ ಸಾಹಸದ ಕೆಲಸವಾಗಿತ್ತು ಅದು.
ಹ್ಞೂ ಇದರಲ್ಲಿ ಬಹಳ ಮುಖ್ಯವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡೋದು ಏನಪ್ಪ ಅಂತಂದರೆ, ಇದು ಸಾಹಿತ್ಯ ಅಕಾಡೆಮಿಯವರು ಪ್ರಕಾಶಕರ ಮಾತಲ್ಲಿ ಒಂದು ಮಾತು ಹೇಳ್ತಾರೆ.
ಹಾಂ ಸರ್. ಹಾಂ ಹಾಂ.
ಸುಪ್ರಸಿದ್ಧ ಗುಜರಾತಿ ಕಾದಂಬರಿಕಾರ ಶ್ರೀ ಪನ್ನಾಲಾಲ್ ಪಟೇಲರ ಮಳೇಲಾ ಜೀವ ಕಾದಂಬರಿಯ ಈ ಅನುವಾದವನ್ನು ಒಬ್ಬ ಹೆಸರಾಂತ ಕನ್ನಡ ಲೇಖಕರು ಮಾಡಿದ್ದಾರೆ.
ಹೌದು
ಅವರು ಅಜ್ಞಾತರಾಗಿ ಉಳಿಯ ಬಯಸಿದ ಕಾರಣ ಪುಸ್ತಕದಲ್ಲಿ ಅವರ ಹೆಸರನ್ನು ಕಾಣಿಸಿಲ್ಲ
ಹೌದು ನಿಜ
ಅಂತ ಹಾಕ್ತಾರೆ. ನನಗೆ ಆವಾಗ ಆ ಬೇಂದ್ರೆಯವರೇ ಇರಬೇಕು, ಎಲ್ಲೋ ಇದನ್ನು ಮಾಡಿಸ್ಬಿಟ್ಟು ಆಮೇಲೆ ಸುಮ್ಮನೆ ಅವ್ರ ಹೆಸರು ಹಾಕೋಬಾರ್ದು ಅಂತ ಹೇಳಿ ಬಿಟ್ಟಿದ್ದಾರೆ ಅಂತ ಕಾಣುತ್ತೆ ಅಂತ ಯಾವಾಗಲೂ ಎಲ್ಲರ ಹತ್ರನೂ ಅದೇ ಥರ ಮಾತಾಡ್ತಾ ಇದ್ದೆ.
ಹೌದು ಹ್ಞೂ
ಅದೇ ರೀತಿ ಜಗಳ ಕೂಡ ಆಡ್ತಾ ಇದ್ದೆ, ಅವರೇ ಬೇಂದ್ರೆಯವರೇ ಮಾಡಿರೋದು, ಬೇರೆಯವರಲ್ಲ ಅಂತ.
ಹ್ಞೂ
ಆದರೆ ಶ್ಯಾಮ್ ಸುಂದರ ಬಿದರ್ಕುಂದಿಯವರು ನಂತರದ ದಿನಗಳಲ್ಲಿ ಒಮ್ಮೆ ಭೇಟಿಯಾದಾಗ ಅವರು ಇದು ಹೇಗೆ ಅನುವಾದವಾಯಿತು ಅನ್ನೋ ಮಾತನ್ನು ಹೇಳಿದರು.
ಹ್ಞೂ ಹ್ಞೂ ಹೌದು ಬೇಂದ್ರೆಯವ್ರ ಇಚ್ಛೆ ಆಗಿತ್ತು.
ಅದನ್ನು ಕೂಡ ಶ್ಯಾಮಸುಂದರ ಬಿದರ್ಕುಂದಿಯವರ ಮಾತಿನಲ್ಲೇ ದಾಖಲಿಸಿದ್ದೇನೆ.
ಹಾಂ, ಅದ
ಅದು ನಾಗಾಭರಣ ಸಿನಿಮಾವರಣದ ಆವೃತ್ತಿಯಲ್ಲಿ ಗುಬ್ಬಿಗೂಡು ರಮೇಶ ಮತ್ತು ಪದ್ಮನಾಭ ಇಬ್ಬರು ಸೇರಿ ಮಾಡಿದಂಥ ಈ ಸಂಪಾದಕತ್ವದಲ್ಲಿ ಮಾಡಿದಂಥದ್ದು.
ಹಾಂ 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 ಹೌದು, ಮೈಸೂರು ನಡೀತಲ್ಲ ಸಮಾವೇಶ, ಹೌದು ಸರಿ ಸರ್.
ಅದರಲ್ಲಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಅಹಮದಾಬಾದ್ಗೆ ಹೋದಾಗ ಪಟೇಲ್ ಅವರನ್ನು ನೋಡುವ ಭಾಗ್ಯ ಕೂಡ ನನ್ನದಾಯಿತು ಅಂತ ಹೇಳ್ತಾರೆ ಅವರು.
ಹ್ಞೂ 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 ಬಿದ್ಕುಂದ್ರಿ ಅವರು.
ಯಾರೋ ಶ್ಯಾಮಸುಂದರ ಬಿದರ್ಕುಂದಿ. ಸೊ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಬಂದ ಕೃತಿಯ ಕನ್ನಡ ಅನುವಾದಿತ ಪಠ್ಯ ಆಧರಿಸಿ ಈ ಸಿನಿಮಾ ನಾಗಾಭರಣ ನಿರ್ದೇಶಿಸಿದರು ಅನ್ನೋ ಮಾತನ್ನು ಹೇಳ್ತಾ ಅವರನ್ನು ಭೇಟಿ ಮಾಡಿದ್ದನ್ನು ಹೇಳ್ತಾರೆ ಎಂಬತ್ತಾರರಲ್ಲಿ.
ಹ್ಞೂ ಹ್ಞೂ ಹಾಂ ಹಾಂ
ಅದಾದಮೇಲೆ ತೀರ್ಕೊಂಡಿದ್ದವರು ಪಟೇಲ್ ಎಂಬತ್ತಾರು ಆದಮೇಲೆ ಎಂಬತ್ತೊಂಬತ್ತರಲ್ಲಿ ತೀರ್ಕೊಂಡಿದ್ದು.
ಹ್ಞೂ ಹ್ಞೂ ಎಂಬತ್ತೊಂಬತ್ತರಲ್ಲಿ. ಹೌದು ಸರ್, ಹೌದು.
ಸಾವಿರದ ಒಂಬೈನೂರ ಅರವತ್ತೆಂಟರ ಸಂದರ್ಭದಲ್ಲಿ ಪಟೇಲ್ ಅವರ ಕೃತಿಯು ಭಾರತೀಯ ಭಾಷೆಗಳಿಗೆ ಅನುವಾದಿಸಲು ಮುಂದಾದರು ಕೇಂದ್ರ ಸಾಹಿತ್ಯ ಅಕಾಡೆಮಿಯವರು.
ಹ್ಞೂ ಹೌದು.
ಕನ್ನಡಕ್ಕೆ ಯಾರು ಅನುವಾದ ಮಾಡಬೇಕು ಎಂಬ ಪ್ರಶ್ನೆ ಎದುರಾಯಿತು.
ಹ್ಞೂ ಹ್ಞೂ
ಇದು ಗುಜರಾತಿ ಕಾದಂಬರಿ, ಇದನ್ನು ಅನುವಾದ ಮಾಡಬಹುದಾದ ಏಕೈಕ ಕನ್ನಡಿಗ ಅಂದರೆ ಕೃಷ್ಣಕುಮಾರ್ ಕಲ್ಲೂರ.
ಹ್ಞೂ ಹಾಂ, <laughs> ದೊಡ್ಡ ವಿದ್ವಾಂಸರವರು.
ದಾರಾ ಬೇಂದ್ರೆ ಹೇಳಿದರು.
ಹೌದು, ಮುಂಬೈಲಿದ್ದರು.
ಕೃಷ್ಣಕುಮಾರ್ ಕಲ್ಲೂರ್ ಮುಂಬೈನಲ್ಲಿದ್ದರು.
ಹೌದೌದು.
ಮರಾಠಿ ಗುಜರಾತಿ ಸಲೀಸಾಗಿ ಅವರಿಗೆ ಬರುತ್ತದೆ ಎಂದರು.
ಹ್ಞೂ ಹ್ಞೂ
ಕೃತಿ ಅವರ ಬಳಿಗೆ ಹೋಯಿತು. ಕೃಷ್ಣಕುಮಾರ್ ಅದಕ್ಕೆ ಪ್ರತಿಕ್ರಿಯೆ ಕೊಡಲಿಲ್ಲ.
ಹ್ಞೂ
ನೀವು ಹೇಳಿದವರಿಗೆ ಕೊಟ್ಟಿದ್ದೇವೆ, ಅವರು ಪ್ರತಿಕ್ರಿಯಿಸಿಲ್ಲ ಎಂಬ ಮಾಹಿತಿ ದಾರಾ ಬೇಂದ್ರೆಗೆ ತಲುಪಿಸಲಾಯಿತು.
ಹ್ಞೂ ಹ್ಞೂ
ಬೇಂದ್ರೆಯವರು, ಕಿಟ್ಟಣ್ಣ ಯಾಕೆ ನೀನು ಈ ಕೆಲಸ ಮಾಡಿಲ್ಲ ಅಂತ ಬೇಂದ್ರೆ ಅವರನ್ನು ಕೇಳಿದರು.
ಹ್ಞೂ ಹ್ಞೂ
ಬೇಂದ್ರೆ ಕಲ್ಲೂರನ್ನು ಕೇಳಿದರು.
ಹ್ಞೂ
ಸಾವಿರದ ಒಂಬೈನೂರ ಐವತ್ತಾರ ನವೆಂಬರ್ ಒಂದರಲ್ಲಿ ರಾಜ್ಯ ಒಂದಾಯಿತು.
ಹ್ಞೂ
ಕರ್ನಾಟಕ ಹೆಸರು ಬರಲಿಲ್ಲವಾದ್ದರಿಂದ ನಾನು ಒಂದು ಪ್ರತಿಜ್ಞೆ ಮಾಡಿದ್ದೀನಿ. ಕೃಷ್ಣಕುಮಾರ್ ಕಲ್ಲೂರು ಹೇಳ್ತಾ ಇರೋದು, ಎಲ್ಲಿಯವರೆಗೆ ಕರ್ನಾಟಕ ಎಂಬ ಹೆಸರು ಬರುವುದಿಲ್ಲವೋ ಅಲ್ಲಿಯವರೆಗೆ ಕನ್ನಡದಲ್ಲಿ ಬರೆಯುವುದಿಲ್ಲ ಎಂದು ಕೃಷ್ಣಕುಮಾರ್ ಬೇಂದ್ರೆಯವರಿಗೆ ಹೇಳಿದರು.
ಹೇಳೋದು ಹೌದು ಸರ್. ಹ್ಞೂ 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 ಹ್ಞೂ
ಹೀಗಾಗಿ ಈ ಕೆಲಸವನ್ನೂ ಮಾಡುವುದಿಲ್ಲ ಎಂದು ನಿರಾಕರಿಸಿದರು.
ಹ್ಞೂ ಹ್ಞೂ
ಬೇಂದ್ರೆಯವರಿಗೆ ಸ್ವಲ್ಪ ಅಸಮಾಧಾನವಾಯಿತು.
ಹ್ಞೂ
ಅನುವಾದ ಮಾಡಿದರೆ ನೀನೇ ಮಾಡಬೇಕು ನೋಡು ಎಂದು ಒತ್ತಾಯಿಸಿದರು.
ಹ್ಞೂ ಹ್ಞೂ
ಆಗ ಕಲ್ಲೂರರು, ಅನುವಾದಿಸುತ್ತೇನೆ, ಈ ಪುಸ್ತಕದಲ್ಲಿ ನನ್ನ ಹೆಸರು ಹಾಕಬಾರದು ಎಂದು ಕರಾರು ಹಾಕಿ ಒಪ್ಪಿಕೊಂಡರು.
ಹ್ಞೂ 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 ಹ್ಞೂ
ಹೀಗಾಗಿ ಅನುವಾದಿತ ಕೃತಿಯಲ್ಲಿ ಅವರ ಹೆಸರು ಇಲ್ಲ.
ಹೌದು.
ಎರಡನೇ ಮುದ್ರಣ ಕಂಡಾಗ ಕರ್ನಾಟಕದ ಹೆಸರು ಬಂದಿತ್ತು.
ಹಾಂ ಹಾಂ
ಬಹಳ ವರ್ಷಗಳೇ ಆಗಿದ್ದವು.
ಹಾಂ
ಕೃಷ್ಣಕುಮಾರ್ ಅವರ ಹೆಸರು ಹಾಕಬಹುದಿತ್ತು, ಹಾಗೆಯೇ ಉಳಿಯಿತು. ಸೊ ಒಟ್ಟಿನಲ್ಲಿ ಈ ಕೃಷ್ಣಕುಮಾರ್ ಕಲ್ಲೂರ್ ಅವರು ಬರೆದಂತಹ ಅನುವಾದಿಸಿದಂತಹ ಈ ಜನುಮದ ಜೋಡಿ ಏನಿದೆ, ಇದರ ಹಿಂದೆ ಒಂದು ಅದ್ಭುತವಾದಂತಹ ಸಾಹಿತ್ಯ ಬದ್ಧತೆ ಇದೆ.
ಹೌದು ಹೌದು.
ಇಂತಹ ಒಂದು ಕೃತಿ ಜ್ಞಾನಪೀಠ ಅವಾರ್ಡ್ ಬಂದಂತಹ ಪನ್ನಾಲಾಲ್ ಪಟೇಲ್, ಕೃಷ್ಣಕುಮಾರ್ ಕಲ್ಲೂರವರ ಅನುವಾದ, ಇಂತಹ ಒಂದು ಅದ್ಭುತವಾದಂತಹ ಸಾಹಿತ್ಯ ಕೃತಿಯನ್ನು ಒಂದು ಚಲನಚಿತ್ರ ಕೃತಿಯಾಗಿಸುವಾಗ ನನ್ನ ಜವಾಬ್ದಾರಿ ಎಷ್ಟಿರಬೇಕು?
ಹೌದು, ಓ <laughs>
ಅದಕ್ಕಾಗಿ ಈ ಸಂವಾದದಲ್ಲಿ ನಾನು ಕೇಳ್ಕೊಳ್ಳೋದೇನಪ್ಪ ಅಂತಂದರೆ, ಸಾಹಿತ್ಯ ಅದರದೇ ಆದಂಥ ಚೌಕಟ್ಟಿನಲ್ಲಿ ಸಾಹಿತ್ಯಿಕ ಮೌಲ್ಯಮಾಪನಗಳನ್ನು ಅದು ತನಗೆ ತಾನೇ ಕೊಂಡುಕೊಳ್ತಾ ಹೋಗುತ್ತೆ.
ಹಾಂ ಹಾಂ ಹಲೋ ಹೌದು ಸರ್.
ಜನ್ಮದ ಜೋಡಿ ಆ ರೀತಿಯ ಮೌಲ್ಯಮಾಪನವನ್ನು ಗೆದ್ದು ಬಂದು ಸಾಹಿತ್ಯ ಅಕಾಡೆಮಿಯಲ್ಲಿ ಅದು ಪ್ರಿಂಟ್ ಆಗಿದ್ದು.
ಹ್ಞೂ ಹ್ಞೂ ಹೌದು. ಕೇಂದ್ರ ಸಾಹಿತ್ಯ ಅಕಾಡೆಮಿ.
ಪ್ರತಿಯೊಬ್ಬ ಸಾಹಿತಿಗೂ ಅಪ್ಯಾಯಮಾನವಾಗಿ ಆತ್ಮೀಯವಾದಂತಹ ಕಾದಂಬರಿ.
ಹೌದು.
ಸೊ ಸಿನಿಮಾ ಮಾಡುವಾಗ ಉತ್ತರ ಕರ್ನಾಟಕದ ಭಾಷೆಯನ್ನು ಬಿಟ್ಟು ಮೈಸೂರಿನ ಮಂಡ್ಯ ಸುತ್ತಮುತ್ತಲಿನ ಭಾಷೆಯನ್ನು ಬಳಸಿಕೊಂಡು ಅದರ ಮುಖಾಂತರ ಬೇರೆಯೇ ಆದಂಥ ಒಂದು ಪರಿಸರವನ್ನು ನಿರ್ಮಾಣ ಮಾಡಿದ್ದೀವಲ್ಲ, ಇದರ ಬೆಳವಣಿಗೆ ಏನು ಅನ್ನೋದನ್ನು ನಾನೀಗ ಕಂಡುಕೋಬೇಕಾಗಿದೆ.
ಹ್ಞೂ ಹ್ಞೂ ಹೌದು.
ಕಾದಂಬರಿ ಏನನ್ನ ಹೇಳ್ತದೋ ಆ ಕಾದಂಬರಿಗಿಂತ ಹಲವು ಹತ್ತು ಕಡೆ ಭಿನ್ನವಾಗಿ ಚಿತ್ರಕಥೆಯನ್ನು ಹೆಣೆಯಲಾಗಿದೆ.
ಹಾಂ ಹ್ಞೂ ಹೌದು.
ಅದು ನೀವು ನನಗೆ ಕಾದಂಬರಿಯಲ್ಲಿ ಇರೋದೇನು ಮತ್ತು ಇಲ್ಲಿ ಆಗ್ತಾ ಇರೋದೇನು ಅನ್ನೋದನ್ನು ದಯಮಾಡಿ ಹೇಳಬೇಕು.
ಹ್ಞೂ ಕಾದಂಬರಿಲಿ ಆರಂಭ ಆಗೋದೇನೆ ಅವರಿಬ್ಬರು ಜಾತ್ರೆಯಲ್ಲಿ ನೋಡುವಂಥದ್ದು, ತೊಟ್ಲು ಇದರಲ್ಲಿ ಜೀಕಿ ತೊಟ್ಲು ಕೂತ್ಕೊಳ್ಳುವಂಥದ್ದು ಅಲ್ಲಿಂದ ಶುರು ಆಗುತ್ತೆ.
ಅದಿಲ್ಲೂ ಇದೆ.
ಇಲ್ಲೂ ಇದೆ, ಆದರೆ ಇದು ನಂತರದಲ್ಲಿ ಬರುತ್ತೆ. ಮೊದಲು ನೀವೇನು ಮಾಡ್ತೀರಿ ಇದರಲ್ಲಿ ಅಂತಂದರೆ, ಮೊದಲು ಆ ಈ ಇದರಲ್ಲಿ ಆ ಪ್ರೇಮಕ್ಕೆ ಪ್ರತಿರೋಧ ಒಡ್ಡುವಂತಹ ಖಳನಾಯಕ ಮತ್ತು ಇವನು ಯಾರು ಸಿಂಗಾರಿ ಮತ್ತು ಅರ್ಚಕ, ಅವನು ಅವರಿಬ್ಬರು ಮಾತಾಡೋದು, ಅವರಿಬ್ಬರನ್ನ ತಂದು ಒಂದು ಒಂದು ಅದ್ರ ಬೇರೆ ಬೇರೆ ಕಡೆ ನಡೀ ಹೌದು,
ಒಂದು ಜಾತ್ರೆ ಜಾತ್ರೆ ನಡೀತಾ ಇದೆ. ಆ ಜಾತ್ರೆಯಲ್ಲಿ ಒಂದು ದೊಡ್ಡ ಅಟ್ಮಾಸ್ಫಿಯರ್ ಇದೆ. ಅದರಲ್ಲಿ ಒಂದೊಂದು ಒಂದೊಂದು ಕಡೆ ನಡೀತಾ ಇದೆ. ಪೋ ಜಾತ್ರೆಗೆ ಬಂದವರೆಲ್ಲರೂ ದೇವಸ್ಥಾನಕ್ಕೆ ಹೋಗೋಕೆ ಮುಂಚೆ ಸ್ನಾನ ಮಾಡ್ಕೊಂಡು ಹೋಗ್ತಾರೆ.
ಹೋಗುವಂಥವ್ರಲ್ಲ. ಹೌದು
ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಹಣ್ಣು ಕಾಯಿ ಹೊಡೆಸ್ಬಿಟ್ಟು ತಮ್ಮ ತಮ್ಮ ಹರಕೆಗಳನ್ನು ಅಲ್ಲಿ ಹೇಳಿಬಿಟ್ಟು ದೇವ್ರಿಗೆ ನಮಸ್ಕಾರ ಹಾಕಿ ಹೊರಡ್ತಾರೆ.
ಹೌದು ಹೌದು.
ಹೋಗೋಕೆ ಮುಂಚೆ ತೇರು ಎಳೆದು ತೇರನ್ನು ಒಂದು ಕಡೆ ನಿಲ್ಲಿಸಿದ ಮೇಲೆ ಅವರು ಜಾನಪದ ಆಟಗಳಲ್ಲಿ ಭಾಗಿಯಾಗ್ತಾರೆ.
ಹಾಂ ಹೌದು.
ಈ ರೀತಿ ಒಂದು ಜಾತ್ರೆ, ಒಂದು ಹಳ್ಳಿಯ ಜಾತ್ರೆಯಲ್ಲಿ ಆಗುವ ಹಲವು ಹತ್ತು ಸನ್ನಿವೇಶಗಳನ್ನು ಒಟ್ಟಾರೆ ಕೂಡಿಸಿ ಮಾಡಿದ್ದಂಥದ್ದು.
ಒಂದು ಪರಿಸರ. ಹೌದು ಹೌದು.
ಹಾಗಾಗಿ ನಾನು ಜಾತ್ರೆ ಅಂತೂ ನಿಜ, ಅದು ಅಲ್ಲಿ ಕಾದಂಬರಿಯಲ್ಲೂ ಇದೆ, ಇಲ್ಲೂ ಇದೆ.
ಖಂಡಿತ ಅಲ್ಲೂ ಇಲ್ಲೂ ಇದೆ.
ಅದೇ ರೀತಿ ಕಾದಂಬರಿಯಲ್ಲಿ ಏಕ್ದಮ್ ಇಬ್ಬರು ಒಂದು ರಾಟೆ ತೊಟ್ಲಲ್ಲಿ ಸೇರಿಬಿಡ್ತಾರೆ.
ಹೌದು, ಅಲ್ಲಿಂದ ಶುರುವಾಗುತ್ತೆ.
ಅಲ್ಲಿಂದ ಇಬ್ರಿಗೂ first sight, love at first sight ಅದು.
ಹಾಂ, love at first sight. <laughs>
So ಅಲ್ಲಿಂದ ಆಚೆಗೆ ಇಬ್ಬರು ಒಬ್ರನ್ನೊಬ್ರು ಮನಸ್ಸಿನಲ್ಲೇ ಆರಾಧಿಸೋದಕ್ಕೆ ಪ್ರಾರಂಭ ಮಾಡ್ತಾರೆ, ಪ್ರೇಮಿಸೋದಕ್ಕೆ ಪ್ರಾರಂಭ ಮಾಡ್ತಾರೆ ಅನ್ನೋದೇ ಇದರ ಇದು.
ಹೋ ಹೋ ಹೌದು.
ಅದು ಅದು ಹೇಗಿದೆಯೋ ಹಾಗೇ ಇದೆ.
ಅದಿದೆ.
ನಾವು ಸಿನಿಮಾ ಶುರು ಮಾಡಿದ್ದು ಬೇರೆ ಬೇರೆ ಕ್ಯಾರೆಕ್ಟರ್ಗಳಿಂದ ಆಗಿದ್ರು ಕೂಡ ಆ ಕ್ಯಾರೆಕ್ಟರ್ಗಳೆಲ್ಲವೂ ಕೂಡ ಮುಂದೆ ಆ ಹೀರೋಯಿನ್ನ ಅಥವಾ ಕಥಾನಾಯಕಿಯ ಅಥವಾ ಕಥಾನಾಯಕನ ಬಾಳಿನಲ್ಲಿ ಬಹಳ ಮುಖ್ಯ ಪಾತ್ರಗಳನ್ನು ಎಣಿಸುವಂಥವ್ರು.
ಅಷ್ಟೇ ಕ್ಯಾಟ್ ಶುರುವಾದ. ಹೌದು. ಹಾಂ. ಹಾಂ. ಖಂಡಿತವಾಗಿ ಅದಿದೆ. ಮತ್ತು ಇನ್ನೊಂದು ನನಗನ್ಸೋದು ಬದಲಾವಣೆ ಏನಪ್ಪ ಅಂದರೆ, ಅಲ್ಲಿ ಎಲ್ಲೋ ಒಂದು ಕಡೆ ಕಾದಂಬರಿಲಿ ಬಂದ್ಬಿಡುತ್ತೆ, ಅವನು ಮದುವೆ ಆಗಿತ್ತು ಹೊಸದ್ರಲ್ಲಿ, ಅದು ಮದುವೆ ಆದ ವರ್ಷದಲ್ಲಿ ಅವಳು ತೀರ್ಕೊಂಡಿರ್ತಾಳೆ ನಾಯಕ ಆ ಕಾನಾಜಿ.
ನಾಯಕನಿಗೆ, ಕಥಾನಾಯಕ ಕಾನಾಜಿ.
ಹಾಂ ಹೌದು,
ಅದು ಇದನ್ನು ಮೊದಲು ಕ್ಲಿಯರ್ ಮಾಡಿಬಿಡ್ತೇನೆ ನಾನು. ಅಲ್ಲಿ ಕಥಾನಾಯಕನ ಹೆಸರು ಕಾನಾಜಿ, ಇಲ್ಲಿ ಕೃಷ್ಣ, ಅಲ್ಲಿ ಕಥಾನಾಯಕಿಯ ಹೆಸರು ಜೀವಿ, ಇಲ್ಲಿ ಕನಕ.
ಕಾನಾಜಿ, ಕೃಷ್ಣ, ಜೀವಿ, ಹೌದು, ಕನಕ.
ಮತ್ತು ಅಲ್ಲಿರುವ ಬೇರೆ ಬೇರೆ ಕ್ಯಾರೆಕ್ಟರ್ಗಳು ಕೆಲವೆಲ್ಲ ಹೊರಗೆ ಇದು ಭಗತ್ ಅಂತ ಬಂದು ಕ್ಯಾರೆಕ್ಟರ್ ಬರುತ್ತೆ, ಯಾವಾಗಲೂ ಭಜನೆ ಮಾಡ್ತಾ ಭಾಳ ಹಿರೀಕನಾಗಿ ಒಂದು ರೀತಿ ವಿದ್ಯಾರ್ಥ್ ವಿದ್ಯೆಯನ್ನು ಅರಿಯುವ ಅರ್ಥ ಜ್ಞಾನ ಜ್ಞಾನದ ಜ್ಞಾನ ಪಡ್ಕೊಂಡಂಥವನಂತಾಗಿ ಅವನು ಇವರೆಲ್ಲರಿಗೂ ಸಮಜಾಯಿಷಿಗಳನ್ನ ಉತ್ತರಗಳನ್ನು ಹೇಳ್ತಾ ಇರ್ತಾನೆ ಅಂತ.
ಹೌದು ಹೌದು, ಭಜನೆ ಮಾಡ್ತೀವಿ ಒಂದು ರೀತಿ. ಹೌದು, ಪಡ್ಕೊಂಡಂಥವನು ಅಂತ. ಹೌದು, ಹ್ಞೂ
ಅದನ್ನು ನಾವಿಲ್ಲಿ ಐನೂರು ಅನ್ನೋ ಪಾತ್ರಕ್ಕೆ ಸಮೀಕರಿಸಿದ್ದೇವೆ.
ಭಾಳ ಸುಂದರವಾಗಿ ಬಂದಿದೆ ಸರ್, ಅದು ಮಾತ್ರ ಭಾಳ ಇದು ಆಪ್ಯಾಯಮಾನವಾಗಿದೆ.
ಸೊ ಪ್ರತಿಯೊಂದು ಪಾತ್ರವೂ ಕೂಡ ಅಲ್ಲಿದೆ, ಆದರೆ ಅದನ್ನು ನಾವು ಇಲ್ಲಿ ತಗೊಂಡ ಕ್ರಮ ಬೇರೆ ಥರ ಆಗಿದೆ.
ಹೌದು, ಇದೆ, ಭಾಳ ಚೆನ್ನಾಗಿದೆ.
ಪಾತ್ರ ಪೋಷಣೆ ಬೇರೆ ಆಗಿದೆ, ಪಾತ್ರಗಳಿದೆ, ಪಾತ್ರ ಪೋಷಣೆ ಬೇರೆ ಆಗುತ್ತೆ.
ಹೌದು, ಪಾತ್ರಗಳಿದೆ. ಯಾಕೆಂದರೆ ಪ್ರತಿಯೊಂದು ಗ್ರಾಮದಲ್ಲೂ ಕಾಣ್ತಿದ್ವು ನಾವು ಅದನ್ನು.
ಹಾಗೇನೆ ಇವಳನ್ನ ಕನಕಳನ್ನು ಮದುವೆಯಾಗುವ ಇಲ್ಲಿಯ ಅಂದಾನಿ ಇದಾನಲ್ಲ, ಅವನು ಅಲ್ಲಿ ಧೂಳಪ್ಪ ಧೂಳಪ್ಪ ಅವರಿಬ್ಬರು ಒಂದೇ ಜಾತಿಯವರು ಅನ್ನೋ ಕಾರಣಕ್ಕೆ ಅವರಿಬ್ಬರು ಮದುವೆ ಆಗುತ್ತೆ ಅಲ್ಲಿ.
ಹೌದು, ಧೂಳ, ಧೂಳಪ್ಪ, ಧೂಳ. ಹ್ಞೂ ಹೌದು ಹೌದು,
ಇಲ್ಲೂ ಅದಾಗುತ್ತೆ, ಆದರೆ ಮದುವೆ ಆಗುವ ಸನ್ನಿವೇಶ ಇವೆಲ್ಲ ಬೇರೆ ಬೇರೆ ಡ್ರಾಮೆಟಿಕ್, ಭಾಳ ನಾಟಕೀಯವಾಗಿ ಅದು ಅವಳು ಅವಳ ವಿಧಿ ಬರಹದ ಹಾಗೆ ಅವಳ ಹಣೆ ಬರಹ ಆಗಿ ಸಿಗಾಕೊಂಡಂಗೆ ಆಗುತ್ತೆ ಅದು.
ಈ ಭಾಳ ಚೆನ್ನಾಗಿ ಬರುತ್ತೆ, ನಾಟಕೀಯ, ಭಾಳ ನಾಟಕೀಯವಾಗಿದೆ. ಹೌದು ಹೌದು, ಹ್ಞೂ ಹ್ಞೂ
ಯಾರೋ ಒಬ್ಬರು ತಮ್ಮ ಸ್ವಾರ್ಥಕ್ಕಾಗಿ ಇದನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಇದು ಮಾಡಿದ್ದೇವೆ.
ಸಂಚು. ಹ್ಞೂ ಹೌದು.
ಅಲ್ಲಿ ಕಾದಂಬರಿಲಿ ಏನಾಗುತ್ತೆ
ಅಲ್ಲಿ ಬ ಒಂದು ಅವನು ಮದುವೆ ಮಾಡಿಸ್ಲಿಕ್ಕೆ ಹೋಗುವಂಥದ್ದು. ಅದೇನಾಗುತ್ತೆ, ಅವ್ನ ಗೆಳೆಯ ಹೇಳ್ತಾನೆ, ಅವನ ಗೆಳೆಯ ಅವನು ಹೇಳೋ ಮಾತನ್ನು ಕೇಳ್ಕೊಂಡು ಅವನು ಅವನೇನು ಮಾಡ್ತಾನೆ, ಅವನು ಒಂದು ರೀತಿಯಾಗಿ ಒಂದು ಕಲ್ಲಲ್ಲಿ ಎರಡು ಹಣ್ಣು ಹೊಡಿಬೋದಪ್ಪ, ನಮ್ಮ ಹೇಗಿದ್ರು ದೂರ ಇದ್ದಾನೆ, ಅವ್ನಿಗೆ ಯಾರು ಮದುವೆ, ಅವ್ನಿಗೆ ಮದುವೆ ಆಗಿ ಹೆಂಡತಿ ತಿರೋಗಿರ್ತಾಳೆ, ಸೊ ಅವಳಿಗೆ ಒಂದು ಮತ್ತೆ ಮರು ಮದುವೆ ಮಾಡಬೇಕು, ಯಾರು ಮಾಡ್ತಾರೆ ಅವನಿಗೆ? ಈ ಸಂದರ್ಭ ಅವ್ನಿಗೆ ಮದುವೆ ಮಾಡ್ದಂಗೂ ಆಯಿತು, ನಿನ್ನೆದುರಿಗೆ ಸಿಗದೇ ಇರುವಂತಹ ತಲವರ್ಗದ ಹೆಣ್ಣುಮಗಳು ನೋಡ್ಕೊಂಡಿರ್ಬೋದಲ್ಲ ನೀನು ಅಂತ ಒಂದು ಸೂಚ್ಯವಾಗಿ ಅವನು ಹೇಳ್ತಾನೆ. ಅಲ್ಲಿ ಇದೆಲ್ಲ ಅವ್ನು ಹೇಳಿದ್ರೆ ಒಂದು ಕಲ್ಲಿಗೆ ಎರಡು ಹಕ್ ಹಣ್ಣು ಹೊಡ್ಕೋಬೋದು ಅಂತಂದರೆ ಒಂದು ರೀತಿಯಾಗಿ ಇದು ಅದನ್ನು ನಾವು ವಿರೋಧಿಸ್ತಾನೆ ಆ್ಯಕ್ಚುಲಿ ಕಾನಾಜಿ.
ಹ್ಮ್
ಆ ಥರದ ಮನಸ್ಸಿಲ್ಲ ಅವನಿಗೆ, ಅಂತರಂಗದಲ್ಲಿ ಭಾಳ ಶುದ್ಧಿ ಇರ್ತಾನೆ ಅವನು. ಆದರೆ ನಿಮ್ಮದ್ರಲ್ಲಿ ಅದ್ರ ಬೆಳವಣಿಗೆನೇ ಬೇರೆ ಥರ ಆಗಿದೆ ಮತ್ತು ಭಾಳ ಪಾವಿತ್ರ್ಯವನ್ನು ಕಾಪಾಡ್ಕೊಂಡು ಬಂದಿದೆ ಅಂತ ಅನಿಸುತ್ತೆ.
ಅಲ್ವಾ, ಒಂದು ಪ್ರೀತಿಗೆ ಪಾವಿತ್ರತೆ ಬಂದಾಗ ಆ ಪ್ರೀತಿಯ ಮೌಲ್ಯ ಬಹಳ ಹೆಚ್ಚುತ್ತಾ ಹೋಗುತ್ತೆ.
ಹೌದು ಹೌದು, ಉನ್ನತ ಆಗ್ಬೇಕಾ ಮೌಲ್ಯ. ಹೌದು ಹೌದು
ಇಬ್ಬರದು ಅದೇ ರೀತಿ ಆಗಿರುತ್ತೆ.
ಹೌದು
ಅವಳಿಗೆ ಒಲ್ಲದ ಗಂಡನೊಡನೆ ಮದುವೆ ಆಗುತ್ತೆ.
ಹೌದು,
ಸೊ ಹಾಗಾಗಿ ತಾನು ಒಲ್ ಗಂಡ ತಾಳಿ ಕಟ್ಟದ ಅನ್ನೋ ಒಂದೇ ಕಾ ಒಂದೇ ಕಾರಣಕ್ಕೆ ಅವಳ ಆ ಜೊತೆ ಬ ಬಾಳಬೇಕಾಗಿ ಬರುತ್ತೆ ಅವಳಿಗೆ.
ಒಂದೇ ಕಾರಣಕ್ಕಾಗಿ ಬಾಳ್ಬೇಕು.
ಆಮೇಲೆ ಇಡೀ ವ್ಯವಸ್ಥೆ ಅವಳ ಎದುರಿಗೆ ನಿಂತಾಗ ಅವಳು ವಿಧಿ ಇಲ್ಲದೆ ಆ ಮನೇಲಿ ಉಳಿಬೇಕಾ ಬರುತ್ತೆ.
ಹೌದು. ಉಳಿಬೇಕಾಗತ್ತೆ.
ಆದರೆ ಅಲ್ಲೂ ಕೂಡ ತನ್ನ ಪಾವಿತ್ರ್ಯತೆಯನ್ನು ಕಾ ಕಾಪಾಡ್ಕೊಳ್ತಾಳೆ.
ಕಾಪಾಡ್ಕೊಳ್ತಾಳೆ ಅವಳು. ಎಲ್ಲೂ ಕೂಡ ಅವಳು ಇದು ಮಾಡ್ಕೊಳ್ಳೋದಿಲ್ಲ. ಮೊದಲನೇ ದಿನನೇ ಹೇಳ್ತಾಳೆ, ಕುಡುಗುಲು ಹಿಡ್ಕೊಂಡ್ಬಿಡ್ತಾಳೆ.
ತನ್ನ ಮೈ ಮುಟ್ಟೋ ಮೈ ಮುಟ್ಸೋಕೆ ಕೊಡೋದೇ ಇಲ್ಲ.
ತನ್ನ ಕತ್ತು ತಾನು ಕತ್ತರಿಸ್ಕೊಳ್ತೀನಿ ಅಂತ, ಅವನಿಗೆ ಹಾನಿ ಮಾಡ್ಲಿಕ್ಕಲ್ಲ, ತನ್ನ ಕತ್ತನ್ನು ತಾನು ಕತ್ತರಿಸ್ಕೊಳ್ತೀನಿ ಅಂತ ಹೇಳ್ತಾಳೆ ನಮ್ಮ ಇಲ್ಲಿ ಕನಕ.
ಸೊ ಕಾದಂಬರಿಯಲ್ಲಿ ಬಹುಮುಖ್ಯವಾದಂತಹ ಈ ಸನ್ನಿವೇಶ ಏನಿತ್ತು ಅದರಲ್ಲಿ ಕಾನಾಜಿಯನ್ನೇ ಧೂಳಪ್ಪನಿಗೆ ಮದುವೆ ಮಾಡಿಕೊಟ್ಟು ಅದರ ನಂತರ ಅಲ್ಲಿ ಆಕೆ ಅನುಭವಿಸುವ ಕಷ್ಟವನ್ನು ನೋಡಲಾರ್ದೆ ಒದಾಡೋದನ್ನು ಅಲ್ಲಿ ಆ ತುಮುಲವನ್ನು ಹೇಳ್ತಾ ಹೋಗುತ್ತೆ.
ಹೌದು. ಹ್ಞೂ. ಹೌದು. ಹೌದು. ಹೌದು.
ಅವಳ ಪ್ರೀತಿ ಎಷ್ಟು ಪವಿತ್ರವಾಗಿತ್ತು ಅನ್ನೋದು ಅವನಿಗೆ ಅರ್ಥ ಆಗ್ತಾ ಹೋಗುತ್ತೆ ಅಂತ.
ಆಗಿತ್ತು ಅಂತ. ಹೌದು.
ಆದರೆ ಇಲ್ಲಿ ನಾವು
ಹೌದು.
ಕೃಷ್ಣ ಕನಕಳನ್ನು ಮನಸಾರೆ ಪ್ರೀತಿಸ್ತಾನೆ.
ಹೌದು.
ಹಾಗಾಗಿ ತಾನೇ ಮದುವೆ ಆಗಬೇಕು ಅನ್ನೋ ನಿರ್ಧಾರಕ್ಕೂ ಬರ್ತಾನೆ.
ಹಾಂ.
ಅವಳನ್ನು ಹೇಗಾದರೂ ಮಾಡಿ ತನ್ನವಳಾಗೋಣ, ಅವ್ರ ಕೀ ಕೆಳ ಕೀಳ್ಜಾತಿ ನಾನು ಮೇಲ್ಜಾತಿ ಅನ್ನೋದೆಲ್ಲವನ್ನು ಹೊಡೆದಾಕೋಣ ಅನ್ನೋದು ಆಗಿನ ಕಾಲದಲ್ಲಿ ಆಗ್ತಾನೆ.
ಹೌದು.
ಈಗ ಇಂಟರ್ಕಾಸ್ಟ್ ಇವುಗಳೆಲ್ಲ ಶುರುವಾಗಿತ್ತು, ಅರ್ಬನೈಸೇಷನ್ ಪ್ರಾರಂಭ ಆಗಿತ್ತು.
ಹೌದು. ಹೌದು.
ಈ ಅರ್ಬನೈಸೇಷನ್ ಅಂದರೆ ಫ್ಯಾಕ್ಟ್ರಿ ಇಂಡ ಇಂಡಸ್ಟ್ರಿಯಲೈಸೇಷನ್ ಆಗಿತ್ತು.
ನಗರೀಕರಣ ಸ ಹೌದು.
ಅದರಿಂದಾಗಿ ಹಳ್ಳಿಯಿಂದ ಭಾಳಷ್ಟು ಜನ ನಗರ ನಗರೀಕರಣಕ್ಕೆ ಕಡತ ಮುಖ ಮಾಡಿದ್ರು ಅವರು.
ಹೋಗ್ತಾ ಇದ್ರು, ಪಟ್ಟಣಕ್ಕೆ ಬರ್ತಾಯಿದ್ರು. ಹ್ಞೂ ಹ್ಞೂ.
ನಗರಕ್ಕೆ ಬಂದ ಕೂಡಲೇ ಅವರಿಗೆ ಜಾತಿ ಮತ ಇತ್ಯಾದಿಗಳ ಇದ್ರ ಜಾಡ್ಯದಿಂದ ದೂ ಸಡಿಲಾಗ್ತಾ ಇತ್ತು.
ಸ್ವಲ್ಪ ಸಡಿಲಾಯಿತು. ಹೌದು ಹೌದು.
ಅಂಥ ಸಮಯದಲ್ಲಿ ಈ ಕತೆ ಕಾದಂಬರಿ ಆಗೋದು.
ಹೌದು.
ಅದನ್ನು ಬರೆದಿದ್ದು ಕೂಡ ಪನ್ನಾಲಾಲ್ ಪಟೇಲರು ಆ ಪೀರಿಯಡ್ನಲ್ಲಿ.
ಆ ಆ ಪೀರಿಯಡಲ್ಲೇ ಸ್ವಾತಂತ್ರ್ಯ ಬಂದ ಹೊಸದ್ರಲ್ಲೇ.
ಸೊ ಅದರಿಂದಾಗಿ ಅಲ್ಲಿ ಯಾವ ರೀತಿ ಇತ್ತೋ ಧೂಳಪ್ಪನ ಮದುವೆಯನ್ನು ಇವನೇ ಮಾಡಿಸೋದಿತ್ತಲ್ಲ, ಹೀರೋನೇ ಕಥಾನಾಯಕನೇ ಮಾಡಿಸೋದಿತ್ತಲ್ಲ, ಅದನ್ನು ನಾವು ಚೇಂಜ್ ಮಾಡಿ ಕಥಾನಾಯಕ ತಾನು ಮದುವೆ ಆಗೋದಕ್ಕೆ ಬರ್ತಾನೆ.
ಹೌದು ಹೌದು
ಇಲ್ಲೇ ಕಾದಂಬರಿಗೂ ಮತ್ತು ಚಿತ್ರಕ್ಕೂ ಇರುವ ವ್ಯತ್ಯಾಸವನ್ನು ನಾವು ಕಾಣ್ತೇವೆ
ಹೌದು. ಅದು ಬಹುಶಃ ನನಗನ್ಸುತ್ತೆ ಕಾದಂಬರಿನಲ್ಲಿ ಪಾತ್ರಗಳ ಹೊಯ್ದಾಟ, ಅವುಗಳ ಅನಿಸಿಕೆ ಅಥವಾ ಅವುಗಳ ಸೊಗತ ಅಲ್ಲಿ ಹೇಳ್ಬೋದು. ಆದರೆ ದೃಶ್ಯದಲ್ಲಿ ಆ ಥರ ಆಗೋದಿಲ್ಲ. ದೃಶ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಆದ್ದರಿಂದ ನಿಮ್ಮಲ್ಲಿ ಅದು ಭಾಳ ಚೆನ್ನಾಗಿ ಒಂದು ಪುಟಕ್ಕಿಟ್ಟ ಚಿನ್ನದ ಥರ ನೀವು ಅದಕ್ಕೆ ಬೇರೆ ಥರ ಒಂದು ರೂಪ ಕೊಟ್ಟು ಅದ್ರಲ್ಲಿ ಎಲ್ಲೂ ಕೂಡ ಇದಾಗಿಲ್ಲ. ಆದರೆ ಅದನ್ನು ಹೇಳೋ ರೀತಿಲಿ ನೀವು ನಾಟಕೀಯ ಮಾಡಿ ಭಾಳ ಅಪ್ಯಾಯಮಾನವಾಗಿದೆ ಮತ್ತು ಹತ್ರಕ್ಕೆ ಬರುತ್ತೆ, ಮನಸ್ಸಿಗೆ ಹಿಡಿಸುತ್ತೆ.
ಅಲ್ವಾ?
ಹ್ಞೂ.